ಅನೇಕ ತಲೆಮಾರಿನಿಂದ ಕುಂಬಾರಿಕೆಯನ್ನ ನಂಬಿ ಬದುಕುವ ಲಿಂಗಸೂರು ತಾಲೂಕಿನ ಅನೇಕ ಕುಂಬಾರರ ಕುಟುಂಬಗಳೀಗ ಖಾಲಿ ಖಾಲಿಯಾಗಿವೆ. ಹೌದು, ಶ್ರಮಕ್ಕೆ ತಕ್ಕ ಲಾಭ ಇಲ್ಲದಿದ್ದರಿಂದ ಮೂಲ ಕಸುಬಿಗೆ ವಿದಾಯ ಹೇಳಿ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರುವುದು ತಾಲೂಕಿನೆಲ್ಲೆಡೆ ಕಂಡುಬರ್ತಿದೆ. ಮಾರುಕಟ್ಟೆಗೆ ಲಗ್ಗೆ ಇಟ್ಟ ಆಧುನಿಕ ತಂತ್ರಜ್ಞಾನದ ಪರಿಕರಗಳಿಂದ ಹಾಗೂ ಉತ್ತಮವಾಗಿರಬೇಕಿದ್ದ ಬೇಸಿಗೆ ವ್ಯಾಪಾರವು ಅಷ್ಟಕ್ಕಷ್ಟೇ ಎನ್ನುವಂತಾಗಿದ್ದರಿಂದ ಈ ಕಸಬಿಗೆ ವಿದಾಯ ಹೇಳಲು ಕಾರಣ ಎನ್ನುವುದು ಕುಟುಂಬಗಳ ದಟ್ಟ ಆರೋಪವಾಗಿದೆ. ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿರುವ ಕುಂಬಾರರಿಗೆ ಸರ್ಕಾರದ ಯೋಜನೆಗಳು ಅವರ ಮನೆ ಬಾಗಿಲು ತಲುಪದಿರುವುದು ಶಾಪವಾಗಿ ಪರಿಣಮಿಸಿದೆ. ಕುಂಬಾರಿಕೆಯಲ್ಲಿ ತೊಡಗಿಸಿದ ಬಂಡವಾಳವೂ ಸಿಗ್ತಿಲ್ಲ. ಶ್ರಮದಾಯಕ ಕೆಲಸಕ್ಕೆ ತಕ್ಕ ಪ್ರತಿಫಲವೂ ಇಲ್ಲದೆ ಕೈ ಸುಟ್ಕೊಳ್ಳುವಂತಾಗಿದೆ. ಜೇಡಿಮಣ್ಣು ಮೊದಲು ಗ್ರಾಮದಲ್ಲಿ ಹೇರಳವಾಗಿ ಸಿಗ್ತಿತ್ತು. ಆದರೆ ಈಗ ಜೇಡಿಮಣ್ಣನ್ನ 20ರಿಂದ 40 ಕಿಲೋಮೀಟರ್ ದೂರದ ಊರುಗಳಿಗೆ ಹೋಗಿ ಹುಡುಕಾಡಿ ತಂದು ಕಷ್ಟಪಟ್ಟು ಗಡಿಗೆ, ಮಡಿಕೆ, ಕುಡಿಕೆಗಳನ್ನ ತಯಾರಿಸಿ ಮಾರುಕಟ್ಟೆಗೆ ತಂದಿಟ್ಟರು ಖರೀದಿದಾರರು ಮುಂದೆ ಬರ್ತಿಲ್ಲ. ಹೀಗಾಗಿ ಉಪಜೀವನಕ್ಕೆ ಸಂಕಷ್ಟ ಬಂದೊದಗಿ ಸಮರ್ಪಕ ಕೆಲಸವಿಲ್ಲದೆ ಕುಂಬಾರರ ಹಲವು ಕುಟುಂಬಗಳು ಚಿಂತಾಜನಕ ಸ್ಥಿತಿಯಲ್ಲಿವೆ. ಕುಂಬಾರಿಕೆಯನ್ನ ಜೀವಂತವಾಗಿರಿಸಲು ಸರ್ಕಾರ ಹಾಗೂ ಬ್ಯಾಂಕುಗಳು ಮುಂದೆ ಬರಬೇಕು. ಕುಂಬಾರರ ಏಳಿಗೆಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟು ಪ್ರೋತ್ಸಾಹಿಸಬೇಕು. ಅಂದಾಗ ಮಾತ್ರ ಕುಂಬಾರಿಕೆ ಜೀವಂತವಾಗಿರಲು ಸಾಧ್ಯ ಎಂಬ ಅನಿಸಿಕೆಯೊಂದಿಗೆ ವಾದಿಸುತ್ತಾರೆ ಅಮರೇಶ್ ಜಾನಕಿಲ್ ಅವರು. Anand Turvihal, NKS TV4 bureau report, Raichur.
ಕಾಲದಿಂದ ಗಡಿಗೆ ವ್ಯಾಪಾರನೇ ಮಾಡ್ಕೊಂತ ಬಂದೀವಿ ರೀ. ಈಗಲೂ ಮಾಡಕತ್ತೀವಿ ರೀ. ಈಗ ಪಟ್ಟ ಶ್ರಮದಿಂದ ಲಾಭ ನುಕ್ಸಾನ ಎಲ್ಲ ಅಷ್ಟೈತಿ, ಜಾಸ್ತಿ ಇದ್ರೆ ಲಾಭ ಕಡಿಮೆ ಐತ್ರಿ. ಪ್ಲಾಸ್ಟಿಕ್ ಸಾಮಾನು ಲೇಸಿಂದ ಬಂದಾಗ್ಲಿಸಿಂದ ಗಡಿಗೆನೆ ಬಿಟ್ಟ ಬಿಟ್ಟಾರ್ರಿ. ಇದರ ಶ್ರಮಸ್ತಕ್ಕ ಲಾಭ ಎಲ್ಲ ಬರೀ ನಷ್ಟನೇ ಐತಿ. ನಾವು ಸಾಲಿ ಬಿಟ್ಟು ಕೇಸಿ ನಾವು ಅಪ್ಪನ ಕೂಡ ಹೆಲ್ಪ್ ಆಗಲಿ ಅಂತ ಮಾಡಕತ್ತೀವಿ ರೀ. ನಮ್ಮ ಮನೆ ಹಿಂಗೈತಿ ನೋಡ್ರಿ, ಬಾಡಿಗೆ ಮನೆ. ಯಾರು ಹೇಳಾರಲ್ರಿ, ಕೇಳಾರಲ್ರಿ. ತೀರ್ಕೊಂಡ ಬಂದೆ ಬೇರೆ ಬರ್ತಾರ್ರಿ ಗಡಿ ಕೇಳಾಕ. ಸತ್ತವರಿಂದ ಅಷ್ಟೇ ಬರ್ತದೆ ನೋಡ್ರಿ ಗಡಿಗೆ, ಒಳಗೆ ಬರಲ್ರಿ ಈಗ.